ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ.
ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯಲ್ಲಿ ಡೋಂಗಿ ಬಾಬಾಗಳ ಪವಾಡಗಳು ಸಾಮಾನ್ಯ ಜನರಿಗೆ ಹುಚ್ಚು ಹಿಡಿಸಿವೆ. ಇದು ಎಲ್ಲಿ ಅಂತೀರಾ? ರಬಕವಿ ಬನಹಟ್ಟಿ ತಾಲೂಕಿನ ಹನಗಂಡಿ ಗ್ರಾಮದ ಮೌಲಾನಾ ಯೂಸುಫ್ ಇನಾಮಿ ಎಂಬ ಪವಾಡ ಬಾಬಾ ದೆವ್ವ ಬಿಡಿಸೋದು, ದೇವರ ಹೇಳುವುದು, ಮಾಟ ಮಂತ್ರ ತೆಗೆಯುವುದು, ಹೀಗೆ ಹಲವಾರು ಪವಾಡಗಳನ್ನ ಮಾಡುತ್ತಾರೆ. ಜೊತೆಗೆ ಡಾಕ್ಟರ್ ಆಗಿಯೂ ಕೆಲಸ ಮಾಡ್ತಾ ದೇವರ ಕೇಳಲು ಬಂದ ಭಕ್ತಾದಿಗಳಿಗೆ ಅಲೋಪತಿ ಔಷಧಿಗಳನ್ನ ನೀಡುತ್ತಾರೆ. ಇವರು ಯಾವ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಕೋರ್ಸ್ ಮುಗಿಸಿದ್ದಾರೆ ಅಂತ ನಮಗೆ ತಿಳಿಯುತ್ತಿಲ್ಲ. ಮಾಧ್ಯಮ ತಂಡಗಳು ಇವರನ್ನ ಸಂದರ್ಶನ ಮಾಡಲು ಹೋದಾಗ ಪ್ರತ್ಯಕ್ಷವಾಗಿ ದೆವ್ವ ಬಿಡಿಸುವ ಪ್ರಯತ್ನ ಕೂಡ ಮಾಡಿದ್ರು. ತದನಂತರ ಮೌಲಾನಾ ಯೂಸುಫ್ ಇನಾಮಿ ಪವಾಡ ಬಾಬಾ ಇವರು ಬಿಡಿಸಿದ ದೆವ್ವವನ್ನ ಸಾರಾಯಿ ಬಾಟ್ಲಿಯಲ್ಲಿ ಬಂಧಿಸಿಟ್ರು. ನೀವು ನೋಡಬಹುದು, ಸಾರಾಯಿ ಬಾಟ್ಲಿಗಳಲ್ಲಿ ಸುಮಾರು ಐನೂರು ಭೂತಗಳನ್ನ ಸೆರೆ ಹಿಡಿದು ಬಂಧಿಸಿ ಭಕ್ತರಿಗೆ ಪ್ರದರ್ಶನ ಮಾಡಿ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಂಡು ಭಕ್ತರನ್ನ ಮೂರ್ಖರನ್ನಾಗಿ ಮಾಡಿ ಹೆಚ್ಚಿನ ಹಣ ಪೀಕುತ್ತಾನೆ. ಈತನಿಗೆ ಯಾರದ್ದೇ ಭಯವಿಲ್ಲ. ಇವನು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸ್. ಪೊಲೀಸ್ ಇಲಾಖೆಯ ಬಗ್ಗೆ ಯಾವುದೇ ಭಯವಿಲ್ಲ. ಅಲೆಲೆಲೆಲೆಲೆಲೆ, ಈ ಪವಾಡ ಬಾಬಾ ಬೆಳ್ಳುಳ್ಳಿ ಎಣ್ಣೆ ಮೂಗಿಗೆ ಹಚ್ಚಿ ದೆವ್ವ ಬಿಡಿಸುವ ನಾಟಕ ಮಾಡ್ತಾನೆ. ಈ ಡೋಂಗಿ ಬಾಬಾ ಜೊತೆಗೆ ದೆವ್ವ ಬಿಡಿಸುವ ನಾಟಕದಲ್ಲಿ ಮಹಿಳೆಯ ಮೈಕೈ ಮುಟ್ಟಿ ಹಿಂಸೆ ಮಾಡ್ತಾನೆ. ಇಂಥ ಒಂದು ಪ್ರಕರಣವನ್ನ ಮಾಧ್ಯಮದ ತಂಡ ತೇರದಾಳ್ ಪೊಲೀಸ್ ಇಲಾಖೆಯ ಠಾಣಾಧಿಕಾರಿಗಳ ಗಮನಕ್ಕೆ ತಂದ್ರು. ಈತನ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳಲಿಲ್ಲ. ಯಾಕೆ ಎಂಬ ಪ್ರಶ್ನೆ ಇಂದಿಗೂ ಪ್ರಶ್ನೆಯಾಗಿಯೇ ಉಳಿದಿದೆ. ನಾವುಗಳು ಪಿ ಎಸ್ ಐ ಅವರಿಗೆ ಭೇಟಿಯಾಗಿ ಎಫ್ಐಆರ್ ಮಾಡಲು ಹೇಳಿದಾಗ ಪಿ ಎಸ್ ಐ ಅವರು ಮಾಧ್ಯಮ ತಂಡಕ್ಕೆ ಹೇಳ್ತಾರೆ, ನೀವು ಸಿ ಪಿ I D Y S P ಅವರ ಜೊತೆ ಮಾತನಾಡಿ ಅಂತ. ಅವರು ಎಫ್ಐಆರ್ ಮಾಡಿ ಅಂದ್ರೆ ನಾನು ಎಫ್ಐಆರ್ ಮಾಡುತ್ತೇನೆ ಅಂತ ಹೇಳಿ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಾರೆ ಈ ಪಿ ಎಸ್ ಐ.
ಹಾಗಾದ್ರೆ ಒಬ್ಬ ಪಿ ಎಸ್ ಐ ಮೇಲಾಧಿಕಾರಿಗಳ ಅಪ್ಪಣೆ ಇಲ್ಲದೆ ಎಫ್ಐಆರ್ ಮಾಡಬಾರದು ಅಂತ ಯಾವ ಪೊಲೀಸ್ ಕಾಯ್ದೆಯಲ್ಲಿದೆ ಅಂತ ನಮಗೆ ತಿಳಿಯದಾಗಿದೆ. ಆದ್ದರಿಂದ ಬಾಗಲಕೋಟೆ ಜಿಲ್ಲೆಯ ಎಸ್ ಪಿ ಸಾಹೇಬ್ರು ಇಂಥ ಪ್ರಕರಣಗಳ ಕುರಿತು ತಾವೇ ಸ್ಪಷ್ಟನೆ ನೀಡಬೇಕು ಅಂತ ಪ್ರಜ್ಞಾವಂತ ನಾಗರಿಕರು ಹಂಬಲಿಸ್ತಾ ಇದ್ದಾರೆ.
ಅಲ್ಲಿಯವರೆಗೂ ನೋಡ್ತಾ ಇರಿ ಇದು Samata public news twenty four into seven. ನಮಸ್ಕಾರ.
ಮೌಲಾನಾ ಯೂಸುಫ್ ಸಾಬ್ ಇನಾಮಿ ಅಲಾಸ್.
ಎಜುಕೇಶನ್ ಏನಾಗೈತೆ ನಿಮ್ದು?
ಎಜುಕೇಷನ್ ಆಲಿಮೆತ್ ಪೂರ ಆಗೈತೆ ರೀ, ಆಲಿಮ್ ಮತ್ತು ಕುರಾನ್ ಹಫೀಜ್ ರೀ.
ಹಾಂ,
ಮತ್ತೆಲ್ಲ ಈ ಕೆಲಸದ ಬಗ್ಗೆ ಸ್ವಲ್ಪ ಎಜುಕೇಷನ್ ಆಗೈತೆ ನಮ್ಮದು.
ಏನಾಗೈತೆ ರೀ?
ಹ್ಞೂ ಈ ಕೆಲಸದ ಬಗ್ಗೆ ಅಂದ್ರೆ ಹಿಂದಿ ಒಳಗೆ ಹೇಳ್ಬೋದು ರೀ.
ಕನ್ನಡ ಹೇಳ್ರಿ.
ಈ ಕೆಲಸದ ಬಗ್ಗೆ ಕೆಲವೊಂದು ಜನರ ಸಮಸ್ಯೆ ಇರ್ತಾರೆ, ಗಾಳಿ ಸಮಸ್ಯೆ ಆಗಲಿ, ಮಟ್ಕೆ ಸಮಸ್ಯೆ ಆಗಲಿ, ಕೆಲವೊಂದು ಜನ ಭಾಳ ತ್ರಾಸನಾಗಿರ್ತಾರೆ.
ಹ್ಞೂ ಹ್ಞೂ
ಆ ಜನ ಸಮಸ್ಯೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಸಂಬಂಧ ಈ ಎಜುಕೇಷನ್ ಮಾಡಿ ಬಂದ್ವಿ ನಾವು ಜನರ ಸೇವೆಗೋಸ್ಕರ.
ಹ್ಞೂ ಹ್ಞೂ ಜನರ ಸೇವೆ.
ಹ್ಞೂ ಹ್ಞೂ
ಓಕೆ ಓಕೆ. ಎಷ್ಟು ವರ್ಷದಿಂದ ಮಾಡತ್ತೀರಿ?
ಈ ಕೆಲಸ ನಾನು ಟೂ ತೌಸಂಡ್ ಟ್ವೆಂಟಿ ಒನ್ ಅವಾಗ ಸ್ಟಾರ್ಟ್ ಮಾಡಿದ್ದು.
ಹ್ಞೂ. ಮತ್ತು ಔಷಧ ಅದು ಇಟ್ಕೊಂಡಿರಲ್ಲ, ಔಷಧದ ಅದಕ್ಕೆ ಕೊಡ್ತೀರಿ?
ಔಷಧ ಆಯುರ್ವೇದಿಕ್ ಔಷಧಿ ಅದಾವ.
ಹಾಂ.
ಹ್ಞೂ ಆಯುರ್ವೇದಿಕ್ ಈಗ ಪ್ರತಿಯೊಂದು ಪೇಷಂಟ್ನ ಕೊಡಲ್ಲ ಔಷಧಿ, ನಮ್ಮ ಫ್ಯಾಮಿಲಿಗೋಸ್ಕರ ಯೂಸ್ ಮಾಡ್ಕೋತೀವಿ ಔಷಧಿ.
ಹ್ಞೂ ಹ್ಞೂ ಹ್ಞೂ
ಫ್ಯಾಮಿಲಿ ಮೆಂಬರ್ಸ್ ಅಥವಾ ಫ್ಯಾಮಿಲಿ ಕಸ್ಟಮರ್ ಯಾವ ಬರ್ತಾವೆ ಅವಕ್ಕೆ ಅಷ್ಟೇ.
ಹ್ಞೂ.
ಕಸ್ಟ ಬಂದಿರೋ ಕಸ್ಟಮರ್ಗೆ ಎಲ್ಲ ಕೊಡಲ್ಲ ಇದು ಔಷಧಿ.
ಜನ ಎಲ್ಲೆಲ್ಲವ್ರು ಬರ್ತಾರೆ ನಿಮ್ಮ ಕಡೆ?
ನಮ್ಮ ಕಡೆ ನೋಡಿ ಸಾಂಗ್ಲಿ, ಮಿರಜ್, ಪುನಾ, ಗುಲ್ಬರ್ಗ, ಹೈದರಾಬಾದ್ ಎಲ್ಲ ಜನ ಜನರ ಕಡೆ ಎನ್ಕ್ವೈರಿ ತೊಗೋಬೋದು.
ಹ್ಞೂ ಹ್ಞೂ
ಕೆಲಸದ ಬಗ್ಗೆ ನೀವು ಎನ್ಕ್ವೈರಿ ತೊಗೋಬೋದು.
ಹ್ಞೂ.
ಹ್ಞೂ ಕೆಲಸದ ಬಗ್ಗೆ ಫುಲ್ ಗ್ಯಾರಂಟಿ, ಕೆಲಸದ ಬಗ್ಗೆ ಎನ್ಕ್ವೈರಿ ತೊಗೋಬೋದು. ಪರ್ ಕೆಲಸ ಅಂದ್ರೆ ಪರಿಹಾರ ಬಗ್ಗೆ, ಪರಿ ಯಾವ ತ್ರಾಸ ನಮ್ಗೆ ಬಂದಿರ್ತಾರೆ ನಮ್ಮ ಕಡೆ, ಮಾಟ್ಗಿ ತ್ರಾಸಾಗಲಿ, ಕೆಲವೊಂದು ಜನ ಬಂದಿರ್ತಾರೆ, ಮಾಟ್ಗಿ ತ್ರಾಸಾಗಲಿ, ಗಾಳಿ ಸಮಸ್ಯೆ ಆಗಲಿ, ಈ ಥರ ಸಲುವಾಗಿ ಸ್ವಲ್ಪ ಎನ್ಕ್ವೈರಿ ತೊಗೋಬೋದು.
ಕೆಲಸ ಅಂದ್ರೆ ರೀ? ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಮ ಪಿ ಎ ಕಡೆ
ಅವ್ರಿಗೆ ಯಾವ ಯಾವ ರೀತಿ ತಾವು ತಾಯ್ತಗಳ ಅಥವಾ ಯಾವ ರೀತಿ ಅವರಿಗೆ ನೀವು ಇದನ್ನು ಕೊಡ್ತಿದ್ದೀರಿ?
ನಾವು ಮಾಡೋ ತಾಯಿದುಗಳ ನಮ್ಮ ಪವಿತ್ರ ಕುರಾಣದಿಂದ ಮಾಡ್ತೀವಿ.
ಹ್ಞೂ
ಹ್ಞೂ.
ಅದ್ರೊಳಗೆ ಏನು ಮಂತ್ರ ಅದ ಅದರಿಂದ ನಾವು ಏನಂತ ಅಂತ ಇಂಥ ಏನು ಯೂಸ್ ಮಾಡಲ್ಲ.
ಹ್ಞೂ
ನಮ್ಮ ಕಡೆ ಏನು ವಿದ್ಯೆ ಅದ, ನಾವು ಏನು ಕಲ್ತೀವಿ, ನಮ್ಮ ಧರ್ಮ ಏನು ಹೇಳ್ತಾರ ಅದೇ ಪ್ರಕಾರ ಪ್ರತಿಯೊಂದು ಕಾಸ್ಟ್ದ ನಾವು ಇಲ್ಲಿ ಪರಿಹಾರ ಮಾಡ್ತೀವಿ. ನಮ್ಮಲ್ಲಿ ಕಾಸ್ಟ್ ಇಲ್ಲ, ಹಿಂದೂ ಅಲ್ಲ, ಮುಸ್ಲಿಮ್ ಅಲ್ಲ, ಎಲ್ಲ ಯಾವ ಕಾಸ್ಟ್ ಬರ್ತಾವೋ ಪ್ರತಿಯೊಂದು ಕಾಸ್ಟ್ ನಮಗೆ ಪರಿಹಾರ ಮಾಡೋದು ನಮ್ಗೆ ಇದನ್ನ ಅದ.
ಕುರಾನ್ ಏನು ಹೇಳ್ತೈತ್ರಿ?
ಹ್ಞೂ ಆ ನಮ್ಮ ಕುರಾನದೊಳಗಿಂದ ಪ್ರತಿಯೊಂದು ಕಾಸ್ಟಿಸಮ್ ಇಲ್ಲ ನಮ್ಮ ಕಡೆ.
ಹ್ಞೂ
ಜನ ನಮ್ದು ಎಲ್ಲ ರಕ್ತ ಒಂದೇ, ಜನ ಒಂದೇ, ಎಲ್ಲರ ಜನರ ತ್ರಾಸ ಒಂದೇ. ಅದ್ರ ಸಂಬಂಧ ನಾವೇನು ಮಾಡ್ತೀವಿ, ಪ್ರತಿಯೊಂದು ಜನ ಯಾವ ನನ್ನ ಕಡೆ ಬರುವಂಥ ಪೇಷಂಟ್ಗಳು ಹಂಡ್ರೆಡ್ದೊಳಗೆ ಏಯ್ಟಿ ಅಥವಾ ಸೆವೆಂಟಿ ಪರ್ಸೆಂಟ್ ಎಲ್ಲ ಅದರ ಕಾಸ್ಟ್ ಬರ್ತಾವೆ. ಬಟ್ ಯಾವುದೂ ನಾವು ಕಾಸ್ಟಿಸಮ್ ಮಾಡಲ್ಲ ಇಲ್ಲಿ. ಪ್ರತಿಯೊಂದಕ್ಕೆ ನಾವು ರಿಸಲ್ಟ್ ಕೊಡ್ತೀವಿ ಕುರಾನದಿಂದ.
ಹ್ಞೂ. ಈಗ
ಔಷಧಗಳನ್ನು ಯಾವ್ಯಾವ ರೀತಿ ನೀಡ್ತೀರಿ ತಾವು?
ಔಷಧಿಗಳಿಂದ ಇಲ್ಲಿ ಯಾವ ಥರ ಇಲ್ಲ, ಹೋಮಿಯೋಪತಿ ತರ್ತೀವಿ ನಾವು.
ಔಷಧ ಹ್ಞೂ.
ಬಟ್ ಆ ನಡ ನಡ ನೋವುಗೋಸ್ಕರ, ಕಾಲಿ ನೋವುಗೋಸ್ಕರ ಅಷ್ಟು ತರ್ತೀವಿ ಇಲ್ಲಿ.
ಸರ್ಕಾರದಿಂದ ಯಾವುದಾದ್ರೂ ಮಾನ್ಯತೆ ಪಡೆದಿದ್ದೀರಾ ತಾವು?
ಇಲ್ಲ, ಇನ್ನೊಂದು ಇನ್ನೊಂದು ಇಲ್ಲ.
ಯಾವ ಮಾನ್ಯತೆ ಪಡೆದಿಲ್ಲ.
ಹ್ಞೂ
ಇಲ್ಲ, ಈಗ ಒಂದು ಔಷಧ ಒಂದು ಬಿ ಎಮ್ ಎಸ್ ಡಾಕ್ಟರ್ ತಗೋರಿ.
ಹ್ಞೂ
ಬಿ ಎಮ್ ಎಸ್ ಡಾಕ್ಟರ್ ತಗೊಂಡ್ರ ಅವ್ರಿಗೆ ಆಯುರ್ವೇದಿಕ್ ಬಿಟ್ರೆ ಬೇರೆ ಔಷಧ ಕೊಡಕ್ಕೆ ಪ್ರಾವಿಷನ್ ಇಲ್ಲ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ.
ಈ ಹ್ಞೂ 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 ಅದೇ ಪ್ರೊಸೆಸ್ ನಡೆದ ಸರ್, ಪ್ರೊಸೆಸ್ ನಡೆದಾದ್ರೆ ಪ್ರೊಸೆಸ್ ನಡೆದ ಇನ್ನು ಕೆಲವೊಂದು ತಿಂಗಳಲ್ಲಿ ಅದು ತೊಗೋತೀನಿ.
ಹೌದ್ರಿ?
ಪ್ರೊಸೆಸ್ ನಡೆದ ನಮ್ಮ ಕಡೆ ಪ್ರೊಸೆಸ್ ನಡೆದಾಗ ತೊಗೋತೀನಿ.
ಯಾವ್ದ್ರಿ? ಎಲ್ಲಿ ಐತ್ರಿ? K P M E guidelines registration ಮಾಡೀರಿ?
ಹ್ಞೂ ಎಲ್ಲಿ ಇವಾಗ ನಾನು ಅದು ಪ್ರೊಸೆಸ್ ನಡೆಸೀನಿ ಸರ ಬಿಜಾಪುರ್ಗೆ ಕೆಲವೊಂದು.
ಅಲ್ಲ ಅಲ್ಲ, ನಾ ಏನು ಕೇಳ್ತೀನಿ, K P M E guidelines ಪ್ರಕಾರ ನಿಮ್ದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ?
ಇನ್ನೂ ಇಲ್ಲ ಸರ್.
ಯಾಕೆ ಮಾಡ್ಕೊಂಡಿಲ್ಲ?
ಈಗ ಇನ್ನು ಅದ್ರ ರಿಜಿಸ್ಟರ್ ಮಾಡ್ಕೋ ಸಂಬಂಧ ಇನ್ನೂ ಯಾವುದೋ ಔಷಧ ನಾನು ಔಟ್ ಕೊಡಾಕ್ತಿರ ಇಲ್ಲಿ ನಾನು ಔಷಧಿ ಕೊಡಲ್ಲ ಸರ್ ನಾನು.
ಅದು ಔಷಧ ಬಗ್ಗೆ ಏನಿಲ್ಲ ಸರ್ ಇಲ್ಲಿ.
ಬಟ್ ನಾನು
ಆತ್ಮ ಶುದ್ಧೀಕರಣ ಸಲುವಾಗಿ.
ನಿಮ್ಮನ್ನ ಮಾತಾಡಿಸ್ತೇನೆ
ಹಾಂ ರೀ, ಹಾಂ.
ಹ್ಞೂ ಹ್ಞೂ
ಮಾತಾಡಿಸ್ತೇನೆ ಅವ್ರು ಪಾಪ ಮಾತಾಡಕ್ ಬಿಡ್ರಿ. ನಾವು ಮಾತಾಡ್ಸಕ ಬಂದೀವಿ, ಎಲ್ಲಾರನು ಇವ್ರನ್ನೂ ಮಾತಾಡಿಸ್ತೀವಿ, ಎಲ್ಲಾರನ್ನೂ ಮಾತಾಡಿಸ್ತೀವಿ.
ಹ್ಞೂ
ನೀವು K P M E guidelines ಏನು ಹೇಳ್ತೈತ್ರಿ?
ಹ್ಞೂ ಅದು ಪರ್ಮಿಷನ್ ತೊಗೋಬೇಕು ಸರ್.
ಪರ್ಮಿಷನ್ ಯಾಕೆ ತಗೊಲಿಲ್ಲ?
ಇನ್ನೂ ನಾನು ಔಷಧಿ ಕೊಡೋಕೆ ಚಾಲೂ ಮಾಡಿಲ್ಲ ಸರ್.
ಇಲ್ಲ, ನಾವು ಇವತ್ತು ಬಂದಿಲ್ಲ ನಿಮ್ಮಲ್ಲಿ. ಇಲ್ಲಿ ನೀವು ತಪ್ಪು ತಿಳ್ಕೊಂಡಿರ್ಬೋದು, ಇವತ್ತು ನ್ಯೂಸ್ನವ್ರು ಬಂದಾರ ಇಲ್ಲೆಲ್ಲ ಏನೋ ಮಾಡತ್ತಾರತ್ತಲ್ಲ.
ಹಾಂ ಹ್ಞೂ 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 ಹ್ಞೂ
ನಾವು ಒಂದು ತಿಂಗಳಿಂದನೂ ವಾಚ್ ಮಾಡೀವಿ, ನಿಮ್ಮ ಔಷಧ ಕೊಡ್ತೀರಿ, ಅದ್ರ ಜೊತೆಗೆ ಬೇರೆ ಬೇರೆ ತಾಯ್ತ ಮಾಡ್ಕೊಡ್ತೀರಿ, ಹಾ ದೇವ್ ಬಂದವ್ರಿಗೆ ಅವ್ರಿಗೆ ತಾಯ್ತ ಕೊಡ್ತೀರಿ, ಹೌದಾ?
ಹ್ಞೂ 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 ಬರೋಬರ್.
ಹೌದಿಲ್ರಿ? ಮತ್ತೆ ನಿಮ್ ಕುರಾನ್ ಪ್ರಕಾರ ದೇವ್ರ ಹೇಳಬಾರ್ದು ಅಂತ ಐತಿ.
ಇದು ದೇವರಲ್ಲ ಸರ, ಇದು ದೇವರನೇ ಅಲ್ಲ.
ಹ್ಮ್ ಹ್ಮ್ ಮತ್ತೇನಿದು?
ನಾವು ಕುರಾನ್ ಒಳಗೆ ಏನು ಪರಿಹಾರ ಮಂತ್ರಶಕ್ತಿಯಿಂದ ಮಾಡ್ತೀವಿ. ದೇವರ ಹೇಳಂತ ಮೈಯಾಗ ತುಂಬ ಹಾವು ಮಾಡ್ತಾರೆ, ಅದಕ್ಕೆ ದೇವರ ಅಂತ ಸರ್.
ಹ್ಮ್
ನಮ್ಮ ಕುರಾನ್ದೊಳಗೆ ಪವಿತ್ರ ದೇವರ ಹೇಳೋದು ಪರ್ಮಿಷನ್ ಇಲ್ಲ ಸರ್.
ಈಗ ಏನೇನ್ ಮಂತ್ರ ಹಾಕಿ ಕೊಡ್ತೀರಿ ನೀವು?
ಅದು ನಾವು ಕುರಾನ್ದೊಳಗೆ ನಮ್ಮ ಭಗವಾನ್ ಏನು ಹೇಳಿದಾನೆ, ಈ ತ್ರಾಸ ಸಂಬಂಧ ಯಾವ ನಾವು ಸೂರತ್ ಓದಬೇಕು ಅಂತ ಸೂರತ್ ಅನ್ನೋದು ಇರ್ತಾವೆ ಸರ್.
ಹ್ಮ್
ನಮ್ಮ ಪ್ರೊಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಹೇಳ್ತಾರೆ, ಮೂವತ್ತನೇ ಪಾರದಾಗ ಇದು ಬರ್ದಿದೆ, ಇದು ಓದು ನೀವು ಅವ್ರಿಗೆ ಮಂತ್ರ ಮಾಡಿದ್ರೆ ಅವ್ರ ದೇವ ಹೋಗ್ತದ, ಇವೆಲ್ಲ ನಾವು ಮಂತ್ರ ಅದಾವು.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲ ಕುರಾನ್ದಿಂದ ಮಾಡೋದು, ಅದರ ಕುರಾನ್ ಬಿಟ್ಟು ಯಾವ್ದು ಮಾಡಲ್ಲ ನಾವು.
ಓಕೆ.
ಹ್ಞೂ
ಈಗ ನಾವು ಇಲ್ಲಿ ಬಂದು ಕುಂತಿಲ್ಲ, ನಮ್ ನೀವು ರೂಮ್ನ್ಯಾಗ ಬಿಟ್ಟು ಹೋಗ್ಲಾರ್ದಂಗ ಮಾಡ್ತೀರಿ, ಮಂತ್ರ ಹಾಕ್ತೀರಿ.
ಹೆಂಗ್ರಿ?
ನಾವು ಈ ರೂಮ್ನ್ಯಾಗ ಕುಂತೀವಿ ನೀವು ಮುಂದೆ, ನಾವೇನು ಮಾತಾಡ್ಬಾರ್ದು ನಿಮ್ಮ ವಿರುದ್ಧ.
ಹ್ಞೂ ಅದೆಲ್ಲ ಹ್ಞೂ ಅದೆಲ್ಲ ಜಾದು ಸರ್, ಅವೆಲ್ಲ ನಾವೇನು ಮಾಡಲ್ಲ. ಯಾವ ಮನುಷ್ಯ ತ ಹ್ಞೂ ಜಾದು ಅಲ್ಲ, ಅದು ಜಾದು ಅಲ್ಲ.
ಮತ್ತೆ ಇದು ದೇವ ಬಿಡಿಸೋದೇನು ಜಾದೂನ? ಮತ್ತೇನದು?
ಈಗ ನಿಮ್ಮ ಮುಂದೆ ಒಂದು ಲೈವ್ ಪೇಷಂಟ್ ತೋರಿಸ್ತೀನಿ, ತ್ರಾಸಿಂದ ಬಂದರೆ ಅವ್ನು ನಿಮ್ಮ ಮುಂದೆ ಕಿಲ್ಲರ್ ಮಾಡಿ ತೋರಿಸ್ತೀನಿ.
ತೋರ್ಸಿರ್ಲ, ಲೈವ್ ತೋರಿಸ್ಬಿಡ್ರಲ್ಲ, ತೋರ್ಸ್ರಿ.
ಹ್ಞೂ ಉಸ್ಕಾ ಪೇಷಂಟ್ ದೇಗೋ
ಕನ್ನಡ ಬರಂಗಿಲ್ಲ ರೀ, ಹಿಂದಿ.
ಹಿಂದೊಳಗೆ ಕೇಳ್ರಲ್ಲ, ಏನ್ ತ್ರಾಸ ಐತಿ ನಿಮ್ಗೆ?
ತ್ರಾಸ ಐತ್ರಿ, ನಾಲ್ಕು ತಿಂಗಳ ತ್ರಾಸ ಐತ್ರಿ.
ಬರ್ತೈತ್ರಿ ಹಿಂದಿ?
ಹಂಗೆ ತಿರ್ಗಾಡ್ ತಿರ್ಗಾಡ್ಲಾಕ್ತೀನಿ.
ಈಗ ಹಿಂದಿ ಒಳಗೆ ಕೇಳ್ರಿ.
ಹಿಂದಿ ಬರ್ತೈತ್ಲ, ಕೇಳ್ರಿ.
ಹಿಂದಿ ಬಂದು ಕೇಳಿ.
ಮೇಡಮ್, आपको क्या त्रास है? क्या हो रहा है आपको?
अभी वो बोलने की कैपेसिटी में नहीं, मैं दस मिनट उनको बात करने लगाता हूँ, समझे?
ಬರ್ ದೇವ್ ಬರ್ಬೇಕಲ್ಲ,
ಈಗ ಬಂದ ಆದ್ರೆ
ನಿಮ್ಮ ನೀವು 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 ಕೇಳ್ರಿ ಬೇಕಾರೆ, ನೀವು ಕೇಳ್ರಿ.
ಈಗ ಕೇಳ್ರಲ್ಲ, ಬರ್ಲಿ.
ಹ್ಞೂ ಈಗ ಅದು ಮಾತಾಡಲ್ಲ, ಅದು ಬಂದಿರ ಮಾತಾಡ್ತಂದ್ರೆ.
ಇಲ್ಲ.
ಅದ ದೇವ ಬರ್ಸ್ರಿ
ಹ್ಞೂ ಕೇಳಿದ ಕೇಳಿದ.
ಅಲ್ಲ, ಬರ್ಸ್ತಾರ.
ಅಣ್ಣ. ಸ್ವಲ್ಪ ನಾವು ನೆಲ್ಲ ತಗೊಳಕ ಬಂದೀವಿ.
ಹ್ಞೂ
ಹಾ,
ಏನು ತಗೊಳವ?
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಸಲಾಮುನ್ ಅಲಾ ನೂಹಿನ್ ಫಿಲ್ ಆಲಮೀನ್. ಸಲಾಮ್. ಏ ಪುರ ಜೋರ್ಲೆ ಬಾ, ಪುರ ಜೋರ್ಲೆ ಬಾ, ಬಾ ಪುರ ಒಳಗೆ ಬಾ, ಪುರ ಬಾ, ಪುರ ಜೋರ್ಲೆ ಬಾ,
ಕೈ ಈಚಕ್ ಬಿಡ್ರಿ, ಬಿಡ್ರಿ, ಕೈ ಈಚಕ್ ಬಿಡ್ರಿ, ಕೈ ಬಿಡ್ರಿ, ಅದು ಕೈ ಬಿಡ್ರಿ.
ಪುರ ಜೋರ್ಲೆ ಬಾ, ಪುರ ಬಾ, ಪುರ ಬಾ, ಪುರ ಬಾ. ಯಾರಪ್ಪ ನೀನು? ಯಾರು ನೀನು? जाने का कि नहीं तेरे को? रुकने का क्यों? कितने दिन से तकलीफ कर रहा है?
कितनी तकलीफ करा बोल, जाने का कि नहीं तेरे को? हाँ, तकलीफ क्यों कर रहा है ऐसे? ए आवाज मत कर, तकलीफ क्यों कर रहा है ऐसे? बात कर, बात कर, बात कर, बात कर, बात कर, बात कर, आवाज मत कर, समझा कि नहीं? आवाज मत कर, बात कर, बात कर रे, बात कर,
बोल बोल
बात कर, बात कर, बोल बोल, जाने का कि नहीं? जाना है कि नहीं? पकड़ो उसको, जाना है कि नहीं? जाना है कि नहीं? हाँ, तेरे को पूछ रहा हूँ, जाना है कि नहीं?
बोल.
नाक के पास पकड़ो।
मग त्रास होते हो, लागू नको.
ए छोड़ो, पूरा जोर से आ, पूरा जोर से आ, पूरा जोर से हाथ बंद कर, पकड़ रे मामा तुझे पकड़, पूरा जोर से आ, पूरा जोर से आ, पूरा जोर से आ, पूरा जोर से आ, पूरा जोर से आ। नहीं इसे छोड़ के जाएगा कि नहीं? हाँ, वापस आते क्या? आऊंगा, जलाऊंगा तक, समझा? बाटली लो, बाटली में गाड़ी उसे आएगा मेरे साथ, बाटली में निकालता हूँ तेरे को भी, बाटली लो।
मुझे जाने आना नहीं.
ए छोड़, उंगली डाल इसमें, उंगली डाल, उंगली डाल, उंगली डाल इसमें। ए आवाज नहीं करने का, डाल इसमें, उंगली डाल, डाल इसके अंदर, उंगली डाल, पूरा निकल, समझा कि नहीं?
डालो ये छोटी ना छोटी
जला के राख करूंगा तक, समझा कि नहीं? पूरा निकल, पूरा खींच रहा हूँ उसे, खींच उसे, पूरा खींच, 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 खींच। पानी दो, पानी दो, पानी दो, पानी दो, पड़ती है ना, ये ना दो मिनट रुको, पड़ती है ना, छोड़ो, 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 पड़ पकड़ो ना, छोड़ो, पकड़ने को पकड़ो, नको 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 नको, छोड़ो, छोड़ो, ऐसा छोड़ो,
पानी लेकर बाहर.
आणि थोडा
छोड़ो, दो लीटर बाटली लेके भर दो, बाटली का
ಪೊಲೀಸ್ ಪೊಲೀಸ್ ಪತ್ರ.
नाम क्या तुम्हारा? इधर देखो, इधर देखो, नाम क्या? बोलो, नाम बोलो, बात करो। कमजोरी बहुत है, हाँ,
हमें ताकत दे नहीं.
हम्म, तक त्रास खत्म हुआ?
ನಮಸ್ಕಾರ ಸರ್. ಹಾಂ, ಹೇಳಿ ಸರ್.
इधर देखो, तकलीफ खत्म है?
ಇಲ್ಲೇ ಅದ ರೀ, ಇಲ್ಲಿ ಅದಕ್ಕೆ.
हाँ, तकलीफ खत्म है?
ಹ್ಞೂ ರೀ.
हाँ, तकलीफ खत्म है कि नहीं?
ಹೌದು ರೀ.
हाँ, तकलीफ खत्म है कि नहीं? हाँ हाँ, पेट में
ಹ್ಞೂ.
पानी पियो, पानी पियो.
तकलीफ खत्म है? लो पानी पियो, पानी पियो, बोलो।
ನೀವು ಹೆಂಗೆ ಹೇಳ್ತೀರ ಹಂಗೆ.
हाँ तो पाँव काँप रहे.
ಆಯ್ತು ಆಯ್ತು, ಬಂದೆ
हाँ पियो, पानी पियो।
ಬಂದೆ ನೋಡಿರಿ.
हम्म देखो, हाय, नाम क्या तुम्हारा?
पैसे।
हाँ, आरामा तकलीफ खत्म।
ಏನ್ ತ್ರಾಸ ಐತ್ರಿ ನಿಮ್ಗೆ? ತಡ್ರಿ, ಏನ್ ತ್ರಾಸ ಐತಿ ನಿಮ್ಗೆ?
बोलो त्रास क्या था बोलो।
ಈಗ ಏನ್ ಬಳಿಗೆ ಮಾಡಿದ್ರಲ್ಲ ಏನಾತ್?
ಕನ್ನಡ ಹಿಂದಿ ಹಿಂದಿ ಕರೆಕ್ಟ್, ಹಿಂದಿ ಕರೆಕ್ಟ್. ಕನ್ನಡ ಬರಂಗಿಲ್ಲ, ಏನೋ ತಿಳಿಯಂಗಿಲ್ಲ.
हम्म
आपको क्या त्रास है? क्या हो रहा था आपको?
ಬಳಿಗೆ ಏನ್ ಮಾಡಿದ್ರ ಕೇಳ್ರಿ.
पूरी बॉडी में भी पूरी ताकत जाती थी, हाथ पर कांपने का, एकदम पूरी जान खींचे जैसा होने का, एकदम कुछ भी करने नहीं होने का, एकदम पूरी ताकत जाती थी।
हम्म
अभी भी ताकत पूरी गई है, नहीं हो रहा, पूरी ताकत कमजोरी है, एकदम चिल्लाने का,
ಮತ್ತೇನು ದವಾಖಾನಿಗೆ ತೋರ್ಸಿರ್ ಕೇಳ್ರಿ.
ಸರ್, ದವಾಖಾನಿಗೆ ಎಲ್ಲ ತೋರಿಸಿ ಬಂದಿದ್ದೀವಿ.
पागल के जैसा ये करने का।
हम्म अभी थोड़ा सुकून लग रहा कि नहीं बोलो उनको,
ಹ್ಮ್
हाँ, अभी
ಅವಾಗ ಏನೋ ಗುಳ್ಗಿ ಚಾಲು ಆಗ್ಯಾವ.
आराम लग रहा है आपको?
अच्छा आराम।
आराम लग रहा है।
हाँ,
ನಿಮ್ದು
बोलो उनको हिंदी में बोलो, सुकून लग रहा कि नहीं बोलो।
अभी अभी अच्छा लग रहा।
कहाँ से आए आप?
बाड़ीगिरी से।
ಬೆಳಗ್ಗೆ ಹತ್ತನೇ ತಾರೀಕು.
बाड़ीगिरी, हथनी तालुका।
हाँ
हम्म
ಇದು ಮಹಾರಾಷ್ಟ್ರ ಪೇಷಂಟ್ ಸರ್, ಇನ್ಕರ್ ತಗೋ, ಇವರು ತ್ರಾಸ ಇದ್ದರೆ ಇನ್ಕರ್ ತಗೋರಿ ಎಲ್ಲರೇ, ಇನ್ಕರ್ ತಗೋ ಮಾತಾಡೋ.
हम्म।
अभी हो जाता, आपको तावीज देता हूँ, सात दिन पीने पानी देता हूँ और नहाने पानी देता हूँ।
हाँ।
ಅದು ಇದು ಕೊಟ್ರಲ್ಲ, ಮೂಸ್ನಿಂದ ಕೊಟ್ರ ಅದೇನು ಕೊಡ್ರಿ,
हम्म?
ಅದು ಕೊಡ್ರಲ್ಲ.
अब सूर्य।